சந்த மா நீ அது இதரோல்ல டீகாக வரோத ವಿಶೇಷತೆ ಕುರಿತು ತಾವು ಏನು ಹೇಳ್ತೀರಿ ಇದು ನೀವು ನೋಡಿದ ಹಾಗೆ ಇದೊಂದು ಬಡಿಗೆ ಹಬ್ಬ ಅರ್ಥ ಈರುಗುಡ್ಡಿ ಹಬ್ಬ ಅಂತಲೂ ಕರೀತಾರೆ ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಶ್ರೀ ಹನುಮಾನ ದೇವಸ್ಥಾನಕ್ಕೆ ಪೂಜೆಯನ್ನು ಮಾಡ್ತಕ್ಕಂಥ ಪೂಜಾರಿಗೆ ಈ ಒಂದು ಮಾನ್ಯದ ಹೊಲ ಅಂತ ಕೊಟ್ಟಿದ್ದಾರೆ ಆ ಒಂದು ಜಮೀನವನ್ನು ಈ ಜುಮ್ಮಣ ಮುತ್ತ ಅಂತಕ್ಕಂಥ ವ್ಯಕ್ತಿ ಭಾಳ ಭಕ್ತಿ ವ್ಯಕ್ತಿ ಇಷ್ಟವಂತ ಆ ಜಮೀನನ್ನು ಕೂಳ್ಕೊತ ತನ್ನ ಜೀವನ ಸಾವಿಶ ಬರಲಾಗಿ ಮುಂದೆ ಬ್ರಿಟಿಷರು ಆ ಕೊಟ್ಟಂಥ ಉಂಗಡಿ ಜಮೀನವನ್ನು ಬಿಡಿಸ್ಕೋಬೇಕು ಅಂತೇಳಿ ಅಂದಾಗ ಈ ಜುಮ್ಮಣ ಮುತ್ತೆ ಅವರಿಗೆ ಶಿವ ಸ್ವಪ್ನ ಕಾಡ್ತಾನೆ ನಾವು ಯಾಕೆ ಜಮೀನನ್ನು ಕೊಡಬೇಕು ಅಂತೇಳಿ ಆವಾಗ ಬ್ರಿಟಿಷರಿಗೆ ಮತ್ತು ಈ ಜುಮ್ಮಣ ಮುತ್ತನಿಗೆ ಭಾಳ ವೈರತ್ವ ಬಂದು ಒಂದು ದಿನ ಈ ದಿನನಿತ್ಯ ಹೊಲಕ್ಕೆ ಹೋಗುವಾಗ ಗೆಳೆತು ಹೋಗಿರ್ತಾನೆ ಆವಾಗ ಜುಮಣ ಮುತ್ತೆ ಒಬ್ಬನೇ ಇರ್ತಾನೆ ಗಳೆ ಟೈಮ್ದಾಗ ಈ ಬ್ರಿಟಿಷ ಕುನಿಗಳು ಈ ಜುಮಣ ಮುತ್ತೆಯ ಮೇಲೆ ಏಕೆ ಏಕಿ ದಾಳಿ ಮಾಡಿ ಅವನ ರುಂಡವನ್ನು ಮತ್ತು ಈ ದೇಹವನ್ನು ಬೇರೆ ಬೇರೆ ಮಾಡ್ತಾರೆ ಮುಂದೆ ಜುಮಣ ಮುತ್ತೆನ ಮರದನ ಮುತ್ತಿ ತೊಗಬೇಕಂತೇಳಿ ತೊಂದು ಒಲಕ್ಕೊಕ್ಕಳ ಹೋಗ್ರಾಗ ರುಂಡ ಬೇರೆ ಈ ಮುಂಡ ಬೇರೆ ಆಗಿರ್ತದೆ ಅವಾಗ ರುಂಡ ಅಂದ್ರೆ ದೇಹ ಇಲ್ಲದ ರುಂಡ ಮಾತಾಡ್ದಂತ ಇಲ್ಲ ಈಗ ಆಗ್ಯದ ನನ್ನ ಕಣ್ಣುಗುಡ್ಡಿಗೆ ಕಾಯೋಕಾಗ್ಯದ ನೀವು ನನ್ನ ನೆನಪಿಗಾಗಿ ಹಿರೇಗುಡ್ಡಿ ಹಬ್ಬ ಮಾಡಬೇಕಂತ ಹೇಳಿ ಜೊತೆಗೆ ನನ್ನ ದೇಹವನ್ನು ನನ್ನ ಗುಡಿಯ ನನ್ನ ಮನೆಯ ಬಲಭಾಗದಲ್ಲಿ ನನ್ನ ಗುಡಿಯನ್ನು ಸ್ಥಾಪನೆ ಮಾಡಿ ನೀವು ನನ್ನ ಹಿರೇಗುಡ್ಡಿಯ ಒಂದು ನೆನಪಿನ ಅರ್ಥವಾಗಿ ನೀವು ಮಾಡ್ಕೊತೋರಿ ನಮ್ಮ ಪೂಜಾರಿ ಮನಜನಕ ಯಾವತ್ತು ಬಂಗಾರದ ಆವತ್ತಿಂದ ಇವತ್ತೂರಿಗೆ ಕೂಡ ಆ ಹಬ್ಬನ ಮಾಡ್ಕೊತ ಬಂದೀವಿ ಜೊತೆಗೆ ಈ ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಾಡಬೇಕಾಗಿತ್ತು ಆದರೆ ಎಲ್ಲರಿಗೆ ಗೊತ್ತಿರೋ ಹಾಗೆ ಕೊರೋನಾ ಅಂತಕ್ಕಂಥ ಮಹಾಮಾರಿ ಬೈದರಿಂದ ಈ ಒಂದು ಬಡಿಗೆ ಹಬ್ಬ ಮಾಡೋದು ಆಗಿಲ್ಲ ಈ ವರ್ಷ ಅಗ್ನಿ ವಿಜೃಂಭಣೆಯಿಂದ ಈ ಒಂದು ಬಡಿಗೆ ಹಬ್ಬ ಮಾಡ್ಕೊಂಡು ಬಂದೀವಿ ಜೊತೆಗೆ ಈ ಬಡಿಗೆ ಆಡ್ತಕ್ಕಂಥ ವೇಳೆಯಲ್ಲಿ ಸಾಮಾನ್ಯವಾಗಿ ತಲೆ ಹೊಡಿತವ ಕಣಿ ಪೆಟ್ಟಕ್ಕವ ತಲೆ ಪೆಟ್ಟಕ್ಕವ ಎಟ್ಟಾದ ಬೆಟ್ಟಾದರೂ ಕೂಡ ನಮ್ಮ ಪೂಜಾರಿ ಮನಸ್ಸಿನ ಹೆಣ್ಣು ಮಕ್ಕಳು ಭಂಡಾರ ಮತ್ತು ಬಾಣವನ್ನು ಅದನ್ನು ಲೇಪನ ಮಾಡಿ ಈ ನಮ್ಮ ಬಾವಿಯಲ್ಲಿ ಜಾಗ ಮಾಡಿದ ತಕ್ಷಣ ಮುಂದೆ ಯಾರು ದಾವಖಾನೆ ಹೋಗ್ತಕ್ಕಂಥ ಇಲ್ಲ ಯಾರೂ ಹೋಗೋಂಗಿಲ್ಲ ಎಷ್ಟು ಜನತಾರೆ ಸುಮಾರು ನನ್ನ ಒಂದು ಅಂದಾಜು ಪ್ರಕಾರ ನಮ್ಮ ಕುಂಟೋಜಿ ಮಂತ್ರಿಂದ್ರಿಗೆ ಒಂದು ಚಾಜ್ ಅವರು ಅವರು ಬಡಿ ಕಟ್ತಾರೆ ಯಾಕಂದ್ರೆ ಮುಂಚಿತವಾಗಿ ಪೂಜಾರಿ ವಂಶಸ್ಥರು ಮೂಲ ಮಾಡಿ ಮೊದಲು ಮಾಡಿ ಐದು ಬೆಡಿಗೆ ಕಡಿದ ನಂತರ ಮುಂದೆ ಅವರು ಐದು ನೂರ ಒಂದು ಬಡಿಗೆಗಳನ್ನು ಕಡಿತಾರೆ ಅವರಿಗೆ ನಮ್ಮ ಪೂಜಾರಿ ಬಾಂಧವರು ಮತ್ತು ಊರಿನ ಸಮಸ್ತ ಬಾಂಧವರು ತಿನ್ನ ಅವರಿಗೆ ಸನ್ಮಾನ ಮಾಡ್ತಾ ಇವತ್ತು ಪೆಟ್ಟಿ ಬಂದದ ಈ ಒಂದು ಬಡಿಗೆ ಹಬ್ಬ ಮಹಾಪುರುಷನ ಬಡಿಗೆ ಹಬ್ಬ ಈ ಬಡಿಗೆ ಹಬ್ಬದಲ್ಲಿ ಯಾಕಿಷ್ಟು ರೋಷ ವ್ಯಸ್ತಾಗ ತಕೊಂತಂದ್ರೆ ಗೌಡಿಮಟ್ಟಿ ಹಬ್ಬದ ಜಾತ್ರೆ ವಿಶೇಷ ಬಡಿಗೆ ಹಬ್ಬದ ಕುರಿತು ಏನು ಹೇಳ್ತೀರಿ ಇದರ ಏನು ಸುಮಾರು ಮುನ್ನೂರು ವರ್ಷದ ಇತಿಹಾಸ ಇದೆ ಬಿದ್ದಕ್ಕೆ ಸುಮ್ಮನ ಮುತ್ತಾರು ಹಿಂದಿನ ಒಂದು ಕಾಲದಲ್ಲಿ ಬ್ರಿಟಿಷರು ಅವ್ರ ಜೊತೆ ಹೋರಾಡಿಕಿಸಿ ಅವರು ಪ್ರಾಣ ತ್ಯಾಗ ಮಾಡಿದರು ಬಂದಿಲ್ಲದ ಇಲ್ಲಿವರೆಗೂ ಸುಮಾರು ಮುನ್ನೂರು ವರ್ಷ ಐತಿ ಮುನ್ನೂರು ವರ್ಷ ಆಯಿತು ಪ್ರತಿ ಮೂರು ವರ್ಷಕ್ಕೊಂದು ಸಲ ಇದನ್ನು ಈರ್ಗಾರ ಹಬ್ಬ ಅಂಥೇಳಿ ಬ ಬಡಿಗೆ ಹಬ್ಬ ಅಂಥೇಳಿ ಮಾಡ್ತಾ ಬಂದೀವಿ ನಾವು ಮೊನ್ನೆ ಮೊನ್ನೆ ಸಲ ಸ್ವಲ್ಪ ಕೊರೋನಾ ಅದು ಉದ್ದೇಶದ ಪ್ರಯುಕ್ತವಾಗಿ ಐದನೇ ವರ್ಷಕ್ಕಾಗತ್ತಿದ್ವು ಇದು ಕರ್ನಾಟಕದ ಮೂಲ ಮೂಲೆಯಲ್ಲಿ ಎಲ್ಲಿ ಇಲ್ಲ ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕ ಅಂತ ಹೋದ್ರಿ ನೀವು ಕರ್ನಾಟಕದೊಳಗೆ ಅದು ಮುತ್ತಿ ವಿಜಯಪುರ ಜಿಲ್ಲೆ ಮುಂದೇವಾಳ ತಾಲೂಕು ಒಳಗೆ ಮಾತ್ರ ಇದ್ದೀನಿ ಈ ಸುಮಾರು ಐನೂರು ಬಡಿಗೆಗಳನ್ನು ಕಟ್ಕೊಂಡು ಬರ್ತಾರೆ ಪುಂಡೋಜಿ ಮನಿಯವರು ಅದು ಭಾಳ ನೇಮನಿತ್ಯ ಕಟ್ಕೊಂಡು ಬರ್ತಾರೆ ಇದು ಮೂರು ವರ್ಷಕ್ಕೊಂದ್ಸಲ ಮಾಡ್ಕೊತ ಬಂದೀವಿ ಇದು ಏನಾದರೂ ಅಲ್ಲಿಂದ ಬರುವಂಥ ಸಂದರ್ಭದಲ್ಲಿ ಅವರಿಗೆ ಏನಾದರೂ ಬಡದು ರಕ್ತ ಬಂತಂದ್ರೆ ಬಾನ ಮತ್ತು ಭಂಡಾರವನ್ನು ಹಚ್ಚಿ ಅದನ್ನು ನಾ ಶಕ್ತಿ ಆ ಭಗವಂತನಿಗೆ ಬಿಡಿ ಲಿಂಗಸುಮಾರು ಎಷ್ಟು ವರ್ಷಗಳ ಕಾಲ ಐತ್ರಿ ಬಡಿಗೆ 300 ವರ್ಷದಿಂದ ಇದು ನಡೆಂತಂತ ಒಂದು 300 ವರ್ಷಗಳ ಕಾಲ ಈ ಜಾತ್ರೆ ನೆರೆವರೆದದ್ದು ಬಡಿಗೆ ಆಡ ಸಂಬಂಧದಲ್ಲಿ ಊರಲ್ಲಿ ಮೆರವಣಿಗೆ ಮಾಡ್ಕೊಂಡು ಬರುವಂತ ಸಂದರ್ಭದಲ್ಲಿ ಬಡಿಗೆ ಆಡವರಿಗೆ ಯಾತು ಅಥವಾ ಯಾರ್ಯಾದ್ರೇ ಗಾಯ ಆದ್ರೆ ಏನು ಮಾಡ್ತಿರ್ತಾವೋ ಅದಕ್ಕೆ ನಾವು ಬಾನ ಮತ್ತು ಬಂಡಾರ ಅಷ್ಟೇ ಆ ಮನೆ ಅದು ನಮ್ಮ ಮನೆ ಹೆಣ್ಮಕ್ಳು ಮಕ್ಕಳು ಯಾ ಯ ಮನೆ ಹೆಣ್ಮಕ್ಳು ಮಕ್ಕಳು ಪೂಜಾರ ಮನೆ ಹೆಣ್ಮಕ್ಳು ಮಕ್ಕಳು ಕುಟುಂಬಸ್ಥರ ಪೂಜಾರರು